ನಗರಕ್ಕೆ ಪ್ರವೇಶಿಸಿದ ಜಿಂಕೆ ರಸ್ತೆಗಳಲ್ಲಿ ಕಂಡ ಆಳವಾದ ಗುಂಡಿಗಳು, ಕೆಸರಿಂದ ತುಂಬಿದ ಮಾರ್ಗಗಳು ಹಾಗೂ ನಿರ್ಲಕ್ಷ್ಯಗೊಂಡ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಬೆಸರಗೊಂಡಿತು. ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ಅಜ್ಜಿಯನ್ನು ಜಿಂಕೆ ಪ್ರಶ್ನಿಸಿತು, ಇಷ್ಟು ಹದಗೆಟ್ಟ ರಸ್ತೆಗಳ ಗುಂಡಿ ಮುಚ್ಚುವ ಕೆಲಸ ನಡೆಯುವುದಿಲ್ಲವೇ? ಅಜ್ಜಿ ಅಸಹಾಯಕ ನಗುವಿನಿಂದ ಉತ್ತರಿಸಿದಳು, ಅಧಿಕಾರಿಗಳು ಮಾತು ಕೇಳುವುದೇ ಇಲ್ಲ. ಯಾರು ಕೇಳಿಸಿದರೂ ಪ್ರಯೋಜನ ಇಲ್ಲ. ಜಿಂಕೆ ಮರು ಪ್ರಶ್ನಿಸಿತು, ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಾರೆ? ಅಜ್ಜಿ ಉತ್ತರಿಸಲು ಮುನ್ನ ಅಲ್ಲಿಗೆ ಬಂದ ವ್ಯಕ್ತಿಯೊಬ್ಬ ಹೇಳಿದ, ಸಚಿವರು ಜರ್ಮನ್ ತಂತ್ರಜ್ಞಾನದ ಮೂಲಕ ರಸ್ತೆ ಅಭಿವೃದ್ಧಿ ಮಾಡ್ತಿದ್ದಾರೆ. ಈ ಮಾತು ಕೇಳಿ ಜಿಂಕೆಗೆ ಹೊಸ ನಿರೀಕ್ಷೆ ಮೂಡಿತು. ಸಚಿವರನ್ನು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಬೇಕೆಂಬ ಉದ್ದೇಶದಿಂದ ಅವರ ಮನೆಗೆ ತೆರಳಿತು. ಆದರೆ ಗಂಟೆಗಳ ಕಾಲ ಕಾದರೂ ಸಚಿವರು ಹೊರಬರಲಿಲ್ಲ. ಬೇಸರಗೊಂಡು ಹೊರಟ ಜಿಂಕೆಗೆ ಸಚಿವರ ಆಪ್ತ ಎನ್ನಿಸಿಕೊಂಡ ವ್ಯಕ್ತಿಯೊಬ್ಬ ಸಲಹೆ ನೀಡಿದ, ಸಚಿವರನ್ನು ಭೇಟಿ ಮಾಡಬೇಕಾದರೆ ಮಿಲ್ಗೆ ಹೋಗಬೇಕು. ಮಿಲ್ ಎಂಬ ಪದ ಕೇಳುತ್ತಿದ್ದಂತೆಯೇ ಜಿಂಕೆಗೆ ಗಾಬರಿ, ಭಯ ಬಂತು. ಸಚಿವರನ್ನು ನೋಡಬೇಕು ಎಂಬ ಆಸೆಯನ್ನೇ ಬಿಟ್ಟುಬಿಟ್ಟಿತು. ನಗರದ ಚಿಂತೆ ನನಗೇಕೆ ಎಂದುಕೊಂಡ ಜಿಂಕೆ ವಾಪಾಸ್ ಕಾಡಿಗೆ ತೆರಳಿತು.